ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಿಶ್ವರೂಪಿಯೇ ಶ್ರೀ ಗುರುವೇ, ನರಹರಿಯಾಗಿ ಬಂದಿರುವೆ, ಕಲಿಯಲಿ ನಿಂದು ಕಲಕವ ದೂಡುತ್ತ ಗಾಣಗಾಪುರದೊಳು ನೆಲೆಸಿರುವೆ, ಹರಿಯವತಾರಿ ಬ್ರಹ್ಮ ಮಹೇಶ್ವರ ತ್ರಿಮೂರ್ತಿಯಾಗಿ ನಿಂದಿರುವೆ, ಭೀಮಾ ತಟಿಯಲ್ಲಿ ಸಂಗಮ ತೀರದಿ ಔದುಂಬರದಲ್ಲಿ ನೀನಿರುವೆ, ನರಸಿಂಹ ಸರಸ್ವತಿ ಯತಿವರ ಗುರುವರ ಸದ್ಗುರು ನೀನೇ ಆಗಿರುವೆ, ಅಷ್ಟರೂಪದಿ ಅಷ್ಟತೀರ್ಥಗಳ ದರ್ಶನವಾನಿ ತೋರಿರುವೆ, ಕಾಶಿಲಿಂಗವು ಪಾಪ ವಿನಾಶಿನಿ ಇಲ್ಲಿವೆ ಎಂದು ಹೇಳಿರುವೆ, ನಿರ್ಗುಣ ಪಾದುಕೆಯೊಳಗಡೆ ಇರುವೆ, ಭಕ್ತರು ಕೂಗಲು ಓಗೊಡುವೆ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 4ನೇ ಭಾಗ ಉತ್ತರಕಾಂಡ ದ್ವಿತೀಯ ಸ್ಕಂದ ಶ್ರೀ ನರಸಿಂಹ ಸರಸ್ವತಿ ಅವತಾರದಲ್ಲಿ ಮುಂದುವರಿದ ಗುರುಗಳ ಗಾಣಗಾಪುರದ ಪ್ರಸಂಗಗಳ 11ನೇ ಭಾಗದಲ್ಲಿ ನಂದಿಯ ಕುಷ್ಠರೋಗವನ್ನು ಕಳೆದದ್ದು ಹಾಗೂ ಅವನು ಗುರುಗಳ ಕೃಪೆಯಿಂದ ಕವಿಯಾಗಿ ಪ್ರಸಿದ್ಧಿಯನ್ನು ಹೊಂದಿದ್ದು ಎಂಬ 17ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಒಮ್ಮೆ ತನ್ನ ಕುಷ್ಠರೋಗ ಪರಿಹಾರಾರ್ಥವಾಗಿ ನಂದಿ ಎಂಬ ಓರ್ವ ಬ್ರಾಹ್ಮಣನು ತುಳಜಾ ಭವಾನಿಯನ್ನು ಅನನ್ಯ ಭಕ್ತಿಯಿಂದ 3 ವರ್ಷ ಪರ್ಯಂತರ ಆರಾಧಿಸಲು ಆ ದೇವಿಯು ಅವನಿಗೆ ಸ್ವಪ್ನದಲ್ಲಿ ದರ್ಶನವಿತ್ತು. ಅವನಿಗೆ ಚಂದಲಾ ಪರಮೇಶ್ವರಿ ಇದ್ದೆಡೆಗೆ ಹೋಗಲು ಆಜ್ಞಾಪಿಸಿದಳು. ನಂದಿಯು ತುಳಜಾ ಭವಾನಿಯ ಆಜ್ಞೆಯಂತೆ ಚಂದಲಾ ಪರಮೇಶ್ವರಿಯನ್ನು ಆರಾಧಿಸಲು ಆಕೆಯು ಅವನ ಸ್ವಪ್ನದಲ್ಲಿ ಕಾಣಿಸಿಕೊಂಡು ಗಾಣಗಾಪುರದಲ್ಲಿದ್ದ ತ್ರೈಮೂರ್ತಿ ಅವತಾರಿಗಳಾದ ಶ್ರೀ ನರಸಿಂಹ ಸರಸ್ವತಿಗಳು ಇದ್ದಲ್ಲಿಗೆ ಹೋಗಲು ಹೇಳಿದಳು. ಆಗ ನಂದಿಯು ಸಿಟ್ಟಿಗೆದ್ದು, ಜಗನ್ಮಾತೆಯಾದ ತುಳಜಾಭವಾನಿಯ ಆಜ್ಞೆಯಂತೆ ನಾನು ನಿನಗೆ ದೇವಿ ಎಂದು ತಿಳಿದು ನಿನ್ನನ್ನು ಆರಾಧಿಸಿದೆನು. ಆದರೆ 6 ತಿಂಗಳಾದ ನಂತರ ನೀನು ನನ್ನ ರೋಗ ಶಮನ ಮಾಡುವುದನ್ನು ಬಿಟ್ಟು ಕೇವಲ ಮನುಷ್ಯರ ಹತ್ತಿರ ಕಳುಹಿಸುತ್ತಿದ್ದಿ ಎಂದ ಮೇಲೆ ನಿನ್ನ ದೇವತ್ವಕ್ಕೆ ಬೆಲೆಯಲ್ಲಿ ನಿನ್ನಿಂದ ನನ್ನ ರೋಗ ಪರಿಹರಿಸಲು ಸಾಧ್ಯವಾಗದಿದ್ದರೆ ನೀನು ಮೊದಲೇ ಹೇಳಲಿಲ್ಲಬೇಕೆ? ನಾನಂತೂ ಇಲ್ಲಿಯೇ ಪುನಶ್ಚರಣೆ ಮಾಡುವೆನು, ನನಗೆ ನೆಟ್ಟಗಾಗದಿದ್ದರೆ ಇಲ್ಲಿಯೇ ಪ್ರಾಣ ಬಿಡುವೆನೆಂದು ಹೇಳಿ ಗಟ್ಟಿ ಮನಸ್ಸು ಮಾಡಿ ಕುಳಿತು ಬಿಟ್ಟನು. ಆಗ ಚಂದಲಾ ಪರಮೇಶ್ವರಿಯು ಪುನಃ ಅವನ ಸ್ವಪ್ನದಲ್ಲಿ ಕಾಣಿಸಿಕೊಂಡು ಶ್ರೀ ಗುರುಗಳಿದ್ದೆಡೆಗೆ ಹೋಗಲು ಹೇಳಿದಳಲ್ಲದೆ ಎಲ್ಲ ಪೂಜಾರಿಗಳಿಗೂ ಕಾಣಿಸಿಕೊಂಡು ಅವನನ್ನು ನನ್ನ ಗುಡಿಯಿಂದ ಹೊರಕ್ಕೆ ಹಾಕುವಂತೆ ಅಪ್ಪಣೆ ಕೊಟ್ಟಳು. ಹೀಗಿರಲು ಮರುದಿನ ಮುಂಜಾನೆ ಪೂಜಾರಿಗಳು ಅವನಿಗೆ ಸ್ವಪ್ನವೃತ್ತಾಂತವನ್ನು ತಿಳಿಸಿದರು. ಆಗ ನಂದಿಯು ದೇವಿಯನ್ನು ಆರಾಧಿಸಿ ಪಾರಣೆ ಮಾಡಿ ಆಕೆಯ ಅಪ್ಪಣೆ ಪಡೆದು ಗಾಣಗಾಪುರಕ್ಕೆ ಹೊರಟನು. ಗಾಣಗಾಪುರವನ್ನು ಮುಟ್ಟಿದೊಡನೆ ಅವನು ಅಲ್ಲಿ ನೆರೆದ ಜನರನ್ನು ಕುರಿತು ಗುರುಗಳು ಎಲ್ಲಿರುವರೆಂದು ಪ್ರಶ್ನಿಸಿದನು. ಅಷ್ಟರಲ್ಲಿ ಗುರುಗಳು ಸಂಗಮದಿಂದ ಮಠಕ್ಕೆ ಬರಲು ಭಕ್ತರು ನಂದಿ ಬ್ರಾಹ್ಮಣನ ಸಮಾಚಾರವನ್ನು ಗುರುಗಳಿಗೆ ತಿಳಿಸಿದರು. ಅವನು ಸಂಶಯ ಚಿತ್ತದಿಂದ ಬಂದಿರುವುದನ್ನು ತಿಳಿದಿದ್ದರೂ ಗುರುಗಳು ಅವನನ್ನು ಕರೆಯಲು ಹೇಳಿದರು. ಭಕ್ತರು ಹಾಗೆ ಮಾಡಲು ನಂದಿಯು ಅಂಗಳಕ್ಕೆ ಬಂದು ಗುರುಗಳನ್ನು ನೋಡಿ ಅಲ್ಲಿಂದಲೇ ಅವರಿಗೆ ಸಾಷ್ಟಾಂಗವೆರಗಿ ಭೂಮಿಯ ಮೇಲೆ ಉರುಳಾಡಿದನು. ಆಗ ಗುರುಗಳು, ಎಲೈ ನಂದಿ ಬ್ರಾಹ್ಮಣನೇ, ಸಂಶಯ ಚಿತ್ತದಿಂದ ನಮ್ಮ ಕಡೆಗೆ ಏಕೆ ಬಂದಿ? ದೇವಿಯ ಹತ್ತಿರ ಏಕೆ ಹೋಗಲಿಲ್ಲ? ಸಂಶಯದ ಮನಸ್ಸಿನಿಂದ ಮನುಷ್ಯರಾದ ನಮ್ಮ ಕಡೆಗೆ ಬಂದರೆ ಏನಾಗುವುದು ಎಂದು ಕೇಳಿದರು. ಹೀಗೆ ಗುರುಗಳ ಆ ಪ್ರಶ್ನೆಯಿಂದ ದೇವಿಯು ಹೇಳಿದ ಮಾತು ನಂದಿಯ ನಿದರ್ಶನಕ್ಕೆ ಬಂದು ಅವನು ಇದ್ದಲ್ಲಿಂದ ಉರುಳಾಡುತ್ತಾ ಗುರುಗಳಿದ್ದೆಡೆಗೆ ಬಂದು ನಮಸ್ಕರಿಸಿ, ತಮೋಗುಣದಿಂದ ಅಂಧನಾಗಿ ಅಜ್ಞಾನದಿಂದ ಮೂರ್ಖನಾಗಿ ನಾನು ನೀವು ಸಾಕ್ಷಾತ್ ಪರಬ್ರಹ್ಮಮೂರ್ತಿ ಎಂಬುದನ್ನು ತಿಳಿಯದೆ ಹೋದೆನು. ಈಗ ನಿಮ್ಮ ದರ್ಶನ ಮಾತ್ರದಿಂದ ನಾನು ಶುದ್ಧನಾದೆನು. ಸಗರನ ಮಕ್ಕಳನ್ನು ಪಾವನ ಮಾಡಲು ಗಂಗೆಯು ಭೂಮಿಗಿಳಿದು ಬಂದಂತೆ ಭಕ್ತರನ್ನು ಈ ಭವಸಾಗರದಿಂದ ಮುಕ್ತ ಮಾಡಲು ನೀವು ಅವತರಿಸಿರುವಿರಿ. ನನ್ನನ್ನು ಕೃಪಾದೃಷ್ಟಿಯಿಂದ ನೋಡಿರಿ. ನನ್ನ ಲಗ್ನವಾದ ಮೇಲೆ ಈ ಬೇನೆಯು ನನಗೆ ಅಂಟಿಕೊಂಡಿತು. ನನ್ನ ಹೆಂಡತಿಯು ನನ್ನನ್ನು ತ್ಯಜಿಸಿ ತವರು ಮನೆ ಸೇರಿರುವಳು. ನನ್ನ ಮಾತಾಪಿತರು ನನ್ನನ್ನು ಮನೆಯಿಂದ ಹೊರಗೆ ಹಾಕಿರುವರು. ದುಃಖಾತಿರೇಕದಿಂದ ನಾನು ತುಳಜಾ ಭವಾನಿಯ ಸೇವೆಯನ್ನು ಕೈಗೊಂಡೆನು. ಆಕೆಯು ನನ್ನನ್ನು ಚಂದಲಾ ಪರಮೇಶ್ವರಿ ಇದ್ದೆಡೆಗೆ ಕಳುಹಿಸಿದಳು. ಚಂದಲಾ ಪರಮೇಶ್ವರಿಯು ನನ್ನನ್ನು ನೀವಿದ್ದೆಡೆಗೆ ಹೋಗೆನ್ನಲು ನಾನು ಆಕೆಯ ಕೂಡ ಜಗಳ ತೆಗೆದೆನು. ಕಟ್ಟಕಡೆಗೆ ದೇವತೆಗಳೇ ನಿರ್ದಯರಾದ ಮೇಲೆ ಮನುಷ್ಯರು ಹೇಗೆ ಉದ್ಧರಿಸುವರು ಎಂಬ ಸಂಶಯದಿಂದ ನಿಮ್ಮೆಡೆಗೆ ಬಂದೆನು. ನನಗೆ ಮರಣವೇ ಉತ್ತಮವು. ಈ ಕುಷ್ಠವು ಹೋಗುತ್ತದೆಯೋ ಇಲ್ಲವೋ ಎಂದು ಹೇಳಿರಿ. ನಾನು ನಿಮ್ಮೆದುರಿಗೆ ಪ್ರಾಣ ಬಿಡುವೆನು ಎಂದು ಮುಂತಾಗಿ ಪರಿಪರಿಯಿಂದ ದುಃಖಿಸಿದನು. ಇಂತು ನಂದಿಯ ಆತ್ಮಕಥೆಯನ್ನು ಕೇಳಿದ ಶ್ರೀ ಗುರುಗಳು ಬಳಿಯಲ್ಲಿದ್ದ ಸೋಮನಾಥನೆಂಬ ಶಿಷ್ಯನನ್ನು ಕರೆದು, ಎಲೈ ಸೋಮನಾಥನೇ, ಈ ಬ್ರಾಹ್ಮಣನನ್ನು ಸಂಗಮಕ್ಕೆ ಕರೆದುಕೊಂಡು ಹೋಗಿ ಸಂಕಲ್ಪ ಮಾಡಿಸಿ ಪುಷ್ಕರ ತೀರ್ಥದಲ್ಲಿ ಸ್ನಾನ ಮಾಡಿಸು. ನಂತರ ಅಶ್ವತ್ಥಕ್ಕೆ ಪ್ರದಕ್ಷಿಣೆ ಹಾಕಿಸಿ ಇವನು ಉಟ್ಟಿರುವ ಬಟ್ಟೆಯನ್ನು ದೂರ ಒಗೆದು ಹೊಸ ಬಟ್ಟೆಯನ್ನುಡಿಸಿ ತೀವ್ರವಾಗಿ ಪಾರಣೆಗೆ ಕರೆದುಕೊಂಡು ಬಾ ಎಂದು ಹೇಳಿದರು. ಅವನು ಈ ರೀತಿ ಮಾಡಲು ಷಟ್ಕುಲ ತೀರ್ಥದಲ್ಲಿ ಸ್ನಾನ ಮಾಡಿ ಬಂದೊಡನೆ ಅವನ ದೇಹವು ಸುವರ್ಣಮಯವಾಯಿತು. ಅವನ ಆ ಹಳೆ ವಸ್ತ್ರವು ಬಿದ್ದ ಸ್ಥಳವು ಸೌಳು ಭೂಮಿಯಾಯಿತು. ಅವರು ತೀವ್ರ ಮಠಕ್ಕೆ ಮರಳಲು ನಂದಿಯು ಗುರುಚರಣಗಳ ಮೇಲೆ ಬಿದ್ದನು. ಅಲ್ಲಿ ನೆರೆದ ಎಲ್ಲರೂ ಆಶ್ಚರ್ಯಪಟ್ಟರು. ನಂದಿಯು ತನ್ನ ಅಂಗಾಲುಗಳನ್ನು ಸೂಕ್ಷ್ಮ ರೀತಿಯಿಂದ ನೋಡಿ ತನ್ನ ಮೊಣಕಾಲ ಮೇಲೆ ಕಿಂಚಿತ್ ಭಾಗದಲ್ಲಿ ಬಿಳಿ ಗಾಯ ಇನ್ನೂ ತುಸು ಉಳಿದಿರುವುದನ್ನು ನೋಡಿ ಗಾಬರಿಯಾಗಿ ಅದರ ಕಾರಣವೇನೆಂದು ಗುರುಗಳನ್ನು ಕೇಳಲು ಅವರು ಅದಕ್ಕೆ ಅವನ ಸಂಶಯವೇ ಕಾರಣವಾಯಿತೆಂದು ಹೇಳಿ ಅದರ ನಿವಾರಣೆಗಾಗಿ ಅವನು ನಿರಂತರ ತಮ್ಮ ಸ್ತುತಿಯ ಕವನಗಳನ್ನು ರಚಿಸಬೇಕೆಂದು ಹೇಳಿದರು. ಆಗ ನಂದಿಯು ತನಗೆ ಓದು ಬರಹವು ಬರುವುದಿಲ್ಲವೆಂದು, ಕಾವ್ಯದ ಜ್ಞಾನವು ಲವಲೇಶವೂ ಇಲ್ಲವೆಂದು, ತಾನು ಮಂದಮತಿಯೆಂದು ಬೇಸರಗೊಂಡು ನುಡಿಯಲು ಶ್ರೀಗುರುಗಳು ಅವನಿಗೆ ತನ್ನ ನಾಲಿಗೆಯನ್ನು ಹೊರಗೆ ಚಾಚಲು ಹೇಳಿ ಅದರ ಮೇಲೆ ವಿಭೂತಿಯನ್ನು ಹಾಕಿದರು. ಒಡನೆಯೇ ಅವನಿಗೆ ಜ್ಞಾನೋದಯವಾಯಿತು. ಅವನು ಒಂದೇ ಸಮನೆ ಗುರುಸ್ತೋತ್ರ ಮಾಡತೊಡಗಿದನು. ಅಲ್ಲದೆ ಮುಂದುವರೆದು, ಗುರುನಾಥ, ನಾನಾ ಜನ್ಮಗಳಲ್ಲಿ ಮನುಷ್ಯ ಜನ್ಮವು ವಿಶೇಷವು, ಅದರಲ್ಲೂ ಬ್ರಾಹ್ಮಣ ಜನ್ಮವು ಶ್ರೇಷ್ಠವು. ತಾಯಿಯ ಶೋಣಿತವು ತಂದೆಯ ವೀರ್ಯವು ತಾಯಿಯ ಗರ್ಭದಲ್ಲಿ ಕೂಡಿ ಮಷಿಯಲ್ಲಿಯ ಕಾದ ಬಂಗಾರದಂತಾಯಿತು. ಇದು ಮುಂದೆ 5 ದಿನಗಳಲ್ಲಿ ಬುದ್ಬುದಾಕಾರವಾಗುವುದು, ಮುಂದೆ 15 ದಿನಗಳಲ್ಲಿ ಏಕರಸವಾಗುವುದು. ಮೊದಲನೇ ತಿಂಗಳಲ್ಲಿ ಒಂದು ಪಿಂಡವಾಗುವುದು. ಆ ಪಿಂಡಕ್ಕೆ ಎರಡನೆಯ ತಿಂಗಳಲ್ಲಿ ತಲೆಯು ಕಾಲು ಹುಟ್ಟುವವು. ಮೂರನೇ ತಿಂಗಳಲ್ಲಿ ಸರ್ವಾವಯವಗಳು, ನಾಲ್ಕನೇ ತಿಂಗಳಲ್ಲಿ ನವದ್ವಾರಗಳು ಉಂಟಾಗುವವು. ಆಗ ಪೃಥ್ವಿ, ಆಪ, ತೇಜ, ವಾಯು, ಆಕಾಶಗಳೆಂಬ ಪಂಚಭೂತಗಳು ಅದಕ್ಕೆ ಕೂಡಿ ಐದನೇ ತಿಂಗಳಲ್ಲಿ ಚರ್ಮ ಕೂದಲುಗಳು, ಆರನೇ ತಿಂಗಳಲ್ಲಿ ಶ್ವಾಸೋಚ್ಛ್ವಾಸವು, ಏಳನೆಯ ತಿಂಗಳಲ್ಲಿ ನಾಲಿಗೆ, ಮೂಗು, ಕಿವಿ, ಮೇಧ, ಮಜ್ಜಾಗಳು ದೃಢವಾದವು. ಈ ಅವಧಿಯಲ್ಲಿ ತಾಯಿಯು ತಿಂದ ಬಿಸಿ, ಉಪ್ಪು, ಹುಳಿ, ಖಾರ, ಕಹಿ ಮೊದಲಾದ ಪದಾರ್ಥಗಳಿಂದ ನಾನು ದುಃಖಕ್ಕೀಡಾದೆನು. ಆಗ ನಿಮ್ಮ ಸ್ಮರಣೆಯು ನನಗೆ ಹೇಗೆ ಬರಬೇಕು? 9 ತಿಂಗಳ ತರುವಾಯ ನಾನು ಯೋನಿದ್ವಾರದಿಂದ ಭೂಮಿ ಮೇಲೆ ಹುಟ್ಟಿ ಬಂದೆನು. ನನ್ನ ಹಣೆಯಲ್ಲಿ ಬ್ರಹ್ಮನಿಂದ ಆಯುಷ್ಯ ಬರೆಯಲ್ಪಟ್ಟಿತು. ಈ ಆಯುಷ್ಯದ ಅರ್ಧವು ನಿದ್ರೆಯಲ್ಲಿ ಹೋಯಿತು. ಉಳಿದ ಆಯುಷ್ಯದಲ್ಲಿ ಬಾಲ್ಯ, ಯೌವನ, ವಾರ್ಧಕ್ಯಗಳೆಂಬ 3 ಅವಸ್ಥೆಗಳು ಬಂದವು. ಈ 3 ಅವಸ್ಥೆಯಲ್ಲಿ ಬಹಳ ಕಷ್ಟವನ್ನು ಅನುಭವಿಸಿದನು. ಒಂದು ಚೂರು ಮಾಂಸದ ಆಸೆಗಾಗಿ ಮೀನವು ಪ್ರಾಣವನ್ನು ಕಳೆದುಕೊಳ್ಳುವಂತೆ ನಾನು ಮದನ ಬಾಣ ಪೀಡಿತನಾಗಿ ಇಂದ್ರಿಯ ವಶನಾಗಿ ವಿಷಯ ಲಂಪಟನಾದೆನು. ಪತಂಗವು ಹೋಗಿ ದೀಪಕ್ಕೆ ಮುತ್ತುವಂತೆ ನಾನು ಪರರ ಬುದ್ಧಿಯ ಮಾತನ್ನು ಧಿಕ್ಕರಿಸಿ ನಡೆದೆನು. ಇಷ್ಟು ಕಾಲವು ದೇವ ಗುರುಗಳ ಸ್ಮರಣೆಯನ್ನೇ ಮಾಡಲಿಲ್ಲ. ನಂತರ ನನಗೆ ವೃದ್ಧಾಪ್ಯವು ಬರಲು ಹಲ್ಲು ಬಿದ್ದು ತಿನ್ನಲಾರದಾದೆನು, ಕಣ್ಣು ತೋರದಾಯಿತು, ಕಿವಿ ಕೇಳಿಸದಾಯಿತು. ಆದರೂ ಇಂದಿನವರೆಗೆ ನಾನು ನಿಮ್ಮ ಸೇವೆ ಮಾಡಲಿಲ್ಲ. ಆದರೂ ನೀವೇ ನನ್ನನ್ನು ಉದ್ಧರಿಸಬೇಕು ಎಂದು ನಂದಿಯು ನಾನಾ ಪರಿಯಿಂದ ಗುರುಗಳ ಸ್ತೋತ್ರ ಮಾಡಿದನು. ಗುರು ಸಿಗುವುದು ದುರ್ಲಾಭ, ಸಿಕ್ಕರೆ ನಮಗೆ ಬಹುಲಾಭ ಎನ್ನುವ ಹಾಗೆ ಗುರುಗಳ ದರ್ಶನ ಲಾಭವನ್ನು ಹೊಂದಿದ ನಂದಿಯು ತನ್ನ ಕುಷ್ಠರೋಗವನ್ನು ಹೋಗಲಾಡಿಸಿಕೊಂಡ. ಅವನಿಗೆ ಸ್ವರ್ಗವೇ ದೊರೆತಷ್ಟು ಆನಂದವಾಗಿತು. ಆ ಆನಂದಾತಿರೇಕದಲ್ಲಿ ಅಲ್ಲಿ ನೆರೆದವರನ್ನು ಕುರಿತು, ಇಲ್ಲಿ ಕೂತ ಯಾವತ್ತೂ ಜನಗಳೇ ಲಕ್ಷ್ಯಗೊಟ್ಟು ಕೇಳಿರಿ, ಶ್ರೀ ಗುರುಗಳು ನಿಶ್ಚಯವಾಗಿ ಪರಬ್ರಹ್ಮ ಸ್ವರೂಪರು. ನಾನು ಬಹಳ ಪಾಪ ಮಾಡಿದ್ದರೂ ಕೂಡ ಗುರುಕೃಪೆಯಿಂದ ಅದು ಇಂದು ನಾಶವಾಯಿತು. ಹುಲ್ಲಿನ ಮೇಲೆ ಬೆಂಕಿ ಹತ್ತಿದೊಡನೆ ಅದು ಸುಟ್ಟು ಹೋಗುವಂತೆ ಗುರುಕೃಪಾ ದೃಷ್ಟಿಯು ಬಿದ್ದಿತೆಂದರೆ ಸಕಲ ಪಾಪಗಳು ಪರಿಹಾರವಾಗುವವು. ಚರಣಂ ಪವಿತ್ರಂ ವಿತತಂ ಪುರಾಣಂ ಎಂದು ವೇದಶಾಸ್ತ್ರಗಳು ಹೇಳುವವು. ಗುರುಗಳ ಹೊರತು ಬೇರೆ ದೇವರಿಲ್ಲ. ಗುರುಚರಣಗಳಿಗೆ ನಮಸ್ಕಾರ ಮಾಡಿದರೆ ಬ್ರಹ್ಮನು ಬರೆದ ದುಷ್ಟ ಅಕ್ಷರಗಳು ಕೂಡ ಉತ್ತಮವಾಗಿ ಪರಿಣಮಿಸುವವು. ಶ್ರೀ ನರಸಿಂಹ ಸರಸ್ವತಿ ಗುರುಗಳು ಕಾಮಧೇನು ಸ್ವರೂಪರು. ಇವರನ್ನು ಭಜಿಸಿದರೆ ಸಕಲ ಇಷ್ಟಾರ್ಥಗಳು ಲಭಿಸುವವು. ಮಾತ್ರವಲ್ಲದೆ ಅಂತ್ಯದಲ್ಲಿ ವೈಕುಂಠವು ದೊರೆಯುವುದು. ನನ್ನ ಈ ಮಾತು ತ್ರಿವಾರ ಸತ್ಯ ಎಂದು ಮುಂತಾಗಿ ಗುರುಮಹಿಮೆಯನ್ನು ಬಹುಪರಿಯಿಂದ ಹಾಡಿ ಕೊಂಡಾಡಿದನು. ಇವನ ಗುಣಗಾನವನ್ನು ಕೇಳಿ ಸಂತುಷ್ಟರಾದ ಗುರುಗಳು ಅವನಿಗೆ ಕವೀಶ್ವರನೆಂದು ಹೆಸರನ್ನಿಟ್ಟರು. ಗುರುಗಳು ಸಂತುಷ್ಟರಾದುದರಿಂದ ಕೂಡಲೇ ನಂದಿಯ ಮೊಣಕಾಲ ಮೇಲೆ ಇದ್ದ ತೊನ್ನಿನ ಅಂಶವು ಮಾಯವಾಗಿ ಅವನು ಕುಷ್ಠರೋಗದಿಂದ ಮುಕ್ತನಾದನು. ಮುಂದೆ ಅವನು ಬಸವರಸ ಎಂಬ ಕಾವ್ಯನಾಮದಿಂದ ಅನೇಕಾನೇಕ ಹಾಡುಗಳನ್ನು ಬರೆದನು. ಇವನೇ ಮುಂದೆ ಕನ್ನಡದ ಮಹಾಕವಿಯಾಗಿ ಪ್ರಸಿದ್ಧಿಯನ್ನು ಹೊಂದಿದನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.